ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಲೆವೆನ್ ಇ ಸ್ಕೆಚ್ ಅಂದ್ರೇನು ಮತ್ತು ಅದರ ಪ್ರಾಮುಖ್ಯತೆ ಏನು ಅಂತ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕಡೆ ತನಕ ನೋಡಿ ಸ್ನೇಹಿತರೆ. ಒಂದು ಜಮೀನನ್ನು ಒಂದು ನೋಡೋದಾದರೆ ಆ ಜಮೀನಿಗೆ ಸಂಬಂಧಪಟ್ಟಂತೆ ಆ ಜಮೀನು ಯಾವ ಆಕಾರದಲ್ಲಿದೆ, ಯಾವ ಮೆಜರ್ಮೆಂಟಲ್ಲಿದೆ ಮತ್ತು ಎಷ್ಟು ಉದ್ದ ಎಷ್ಟು ಅಗಲ ಇದೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡೋದನ್ನು ಲೆವೆನ್ ಇ ಸ್ಕೆಚ್ ಅಂತ ಹೇಳ್ಬೋದು. ಒಂದು ಜಮೀನನ್ನು ಒಂದು ಕೊಂಡ್ಕೋಬೇಕಾದ್ರೆ ಅಥವಾ ಮಾರಾಟ ಮಾಡಬೇಕಾದ್ರೆ ಒಂದು ಲೆವೆನ್ ಇ ಸ್ಕೆಚ್ಚು ಅತ್ಯಂತ ಪ್ರಮುಖವಾದ ಒಂದು ಕೆಲಸವನ್ನು ಮಾಡುತ್ತೆ ಅಂತ ಹೇಳ್ಬೋದು. ಲೆವೆನ್ ಇ ಸ್ಕೆಚ್ ಇಲ್ಲದೆ ಈ ಇತ್ತೀಚಿನ ದಿನಗಳಲ್ಲಿ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ. ಹಾಗಾಗಿ ಒಂದು ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ಹೇಳಿದ್ರೆ ಲೆವೆನ್ ಇ ಸ್ಕೆಚ್ ಬಹಳ ಮುಖ್ಯ ಅಂತಲೇ ಹೇಳ್ಬೋದು. ಎಕ್ಸಾಂಪಲ್, ಒಂದು ನಾಲ್ಕು ಎಕರೆ ಇದೆ ಅಂತ ಹೇಳ್ಕೊ ಅಂದ್ಕೊಳ್ಳಿ. ನಾಲ್ಕು ಎಕರೆ ಜಮೀನಲ್ಲಿ ಒಂದು ಎರಡು ಎಕರೆನೋ ಒಂದು ಎಕರೆನೋ ಮಾರಾಟ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡ್ರೆ ಆ ಒಂದು ಎಕರೆಗೆ ಅದೊಂದು ಸ್ಕೆಚ್ಚನ್ನು ಮಾಡಿಸ್ಬೇಕಾಗತ್ತೆ. ಒಂದು ಎಕರೆ ಅಂದರೆ ನಾಲ್ಕು ಎಕರೆಯಲ್ಲಿ ಒಂದು ಎಕರೆ ಎಷ್ಟು ಯಾವ ಭಾಗದಲ್ಲಿ ಬರುತ್ತದೆ, ಯಾವ ಮೆಜರ್ಮೆಂಟಲ್ಲಿ ಬರುತ್ತದೆ, ಯಾವ ಅಳತೆಯಲ್ಲಿ ಬರುತ್ತದೆ, ಯಾವ ಶೇಪಲ್ಲಿ ಬರುತ್ತೆ, ಅದನ್ನೆಲ್ಲ ತಿಳಿಸ್ಕೊಟ್ಟು ಒಂದು ಸ್ಕೆಚ್ಚನ್ನು ಮಾಡಬೇಕಾಗತ್ತೆ. ಒಂದು ಸ್ಕೆಚ್ಚನ್ನು ಮಾಡಿಸ್ಬೇಕಾದ್ರೆ ನೀವು ಮೊದಲಿಗೆ ಒಂದು ತಹಶೀಲ್ದಾರ್ ಅವರಿಗೆ ಒಂದು ಅರ್ಜಿನ ಕೊಡಬೇಕು. ಈ ಥರ ಒಂದು ಎಕರೆನ ಸೇಲ್ ಮಾಡ್ತಾ ಇದ್ದೀನಿ, ಹಾಗಾಗಿ ಈ ಒಂದು ಎಕರೆನ ನನಗೆ ಸೆಪ್ ಸಪ್ರೇಟ್ ಸ್ಕೆಚ್ಚನ್ನು ಮಾಡಿ ನನ್ನ ಆ ಒಂದು ಸಪ್ರೇಟ್ ಬೋರ್ಡನ್ನು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಒಂದು ಸ್ಕ ಒಂದು ಅರ್ಜಿನ ಕೊಡಬೇಕಾಗತ್ತೆ. ಅರ್ಜಿಯನ್ನು ಕೊಟ್ಟ ನಂತರ ಏನು ಒಂದು ಸರ್ವೆ ಡಿಪಾರ್ಟ್ಮೆಂಟ್ ಇದೆ, ಸರ್ವೆ ಡಿಪಾರ್ಟ್ಮೆಂಟ್ಗೆ ಅರ್ಜಿ ವಿಲೆ ಆಗುತ್ತೆ. ಅರ್ಜಿ ಆ ಸರ್ವೆ ಡಿಪಾರ್ಟ್ಮೆಂಟ್ಗೆ ಹೋದ್ಮೇಲೆ ಯಾರು ಒಬ್ಬ ಸ ಗೌರ್ಮೆಂಟ್ ಸರ್ವೆಯವ್ರು ಯಾರಿರ್ತಾರೆ ಬಂದು ನಿಮ್ಮ ಆಸ್ತಿಯನ್ನು ನೋಡಿ, ನಮ್ಮ ಸ್ಪಾಟ್ ವಿಸಿಟ್ ಮಾಡಿ ಎಲ್ಲಿಂದ ಎಲ್ಲಿವರೆಗೆ ಅಂತ ಹೇಳ್ಬಿಟ್ಟು ಒಂದು ಅಳತೆಯನ್ನು ಮಾಡಿ, ಅಳತೆ ಮಾಡಿದ್ಮೇಲೆ ಒಂದು ರಫ್ ಸ್ಕೆಚ್ಚನ್ನು ಮಾಡ್ತಾರೆ. ಮೊದಲಿಗೆ ರಫ್ ಸ್ಕೆಚ್ ಮಾಡಿದ್ಮೇಲೆ ನಂತರದಲ್ಲಿ ನೀವು ಏನು ಸ್ಕೆಚ್ಚು ಯಾವ ಅಳತೆ ಕೊಟ್ಟಿರ್ತೀರ, ಯಾವ ಯಾವ ಭಾಗದಲ್ಲಿ ಈ ಒಂದು ಎಕರೆ ಬರಬೇಕು ಅಂತ ಹೇಳಿರ್ತೀರ, ಆ ಒಂದು ಎಕರೆಗೆ ಸಂಬಂಧಪಟ್ಟಂತೆ ಒಂದು ಸ್ಕೆಚ್ಚನ್ನು ರೆಡಿ ಮಾಡಿ ಒಂದು ಆನ್ಲೈನ್ಗೆ ಅಪ್ಲೋಡ್ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಆನ್ಲೈನ್ಗೆ ಅಪ್ಲೋಡ್ ಮಾಡಿ ಕೊಟ್ಟಿದ ಮೇಲೆ ಆ ಅದನ್ನು ತಗೊಂಡು ನೀವು ಎಲ್ಲಿ ಬೇಕಾದ್ರೂ ತಗೊಂಡು ಹೋಗ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿಸ್ಬೋದು. ಆ ಪ್ರಾಪರ್ಟಿ ಒಂದು ಎಕರೆ ಸಪ್ರೇಟ್ ಆಗಿರುತ್ತೆ. ನಾಲ್ಕು ಎಕರೆಯಲ್ಲಿ ಮೂರು ಎಕರೆ ಸಪ್ರೇಟ್ ಆಯಿತು, ಒಂದು ಎಕರೆ ಸಪ್ರೇಟ್ ಆಯಿತು. ಹಾಗಾಗಿ ಆ ಒಂದು ಎಕರೆ ಯಾರು ಬೈಯರ್ ಇರ್ತಾರೋ ಅವರ ಹೆಸರಿಗೆ ಸ್ಕೆಚ್ ಕಟ್ಟಬೇಕಾಗತ್ತೆ. ಯಾರು ತಗೋತಾ ಇರೋ ಪ್ರಾಪರ್ಟಿನ ಅವ್ರ ಹೆಸರಿನಲ್ಲೇ ಒಂದು ಸ್ಕೆಚ್ಗೆ ಅಪ್ಲಿಕೇಶನ್ ಕೊಡಬೇಕಾಗತ್ತೆ. ಏನೋ ಒಂದು ಸ್ಕೆಚ್ಚು ರೆಡಿ ಆಗುತ್ತೆ. ಸ್ಕೆಚ್ಚು ರೆಡಿ ಆದಮೇಲೆ ನೀವು ಏನು ನಿಮ್ಮ ಹತ್ತಿರದ ಸಬ್ ರಿಜಿಸ್ಟರ್ ಆಫೀಸ್ ಯಾವುದಿದೆ ಆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗ್ಬಿಟ್ಟು ಒಂದು ರಿಜಿಸ್ಟ್ರೇಷನ್ನ ಮಾಡ್ಕೋಬೋದು. ಇದು ಲೆವೆನ್ ಇ ಸ್ಕೆಚ್ಚು ಏನಾದರೂ ಪ್ರಾಮುಖ್ಯತೆ ಇದೆ ಅಂತ ಹೇಳ್ಕೊ ಹೇಳ್ಬೋದು ಸ್ನೇಹಿತರೆ. ಒಂದೊಂದು ಪ್ರಕರಣದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೋ ಒಂದು ಕೇಸ್ ಆಗಿರ್ತಾರೆ, ಅಣ್ಣ ತಮ್ಮದಿರು ಏನೋ ಒಂದು ಕೇಸ್ ಹಾಕೊಂಡಿರ್ತಾರೆ ಪಾರ್ಟಿಷನ್ಗೋಸ್ಕರ. ಆ ನ್ಯಾಯಾಲಯದಲ್ಲಿ ಒಂದು ವಿಭಾಗ ಆಗಿರುತ್ತೆ, ಇಂತಿಂಥ ಪ ಪಾರ್ಟು ಇಂತಿಂಥವ್ರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಫೈನಲ್ ಡಿಗ್ರಿ ಮುಖಾಂತರನೇ ಒಂದು ವಿಭಾಗ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ನಿಮಗೆ ಲೆವೆನ್ ಇ ಸ್ಕೆಚ್ ಅವಶ್ಯಕತೆ ಇಲ್ಲ. ನ್ಯಾಯಾಲಯದಲ್ಲೇ ಒಂದು ಎಫ್ ಡಿ ಪಿ ಮುಖಾಂತರವಾಗಿ ಸರಿಯಾದ ಒಂದು ರೀತಿಯಾಗಿ ಒಂದು ವಿಭಾಗ ಮಾಡಿರ್ತಾರೆ. ಹಾಗಾಗಿ ಒಂದು ಲೆವೆನ್ ಇ ಸ್ಕೆಚ್ಚು ನ್ಯಾಯಾಲಯದಿಂದ ಒಂದು ಆರ್ಡರ್ ಆದಮೇಲೆ ಅದ್ರ ಪ್ರಕಾರವಾಗಿ ಲೆವೆನ್ ಇ ಸ್ಕೆಚ್ ಕೇಳೋಂಗಿಲ್ಲ.
ನ್ಯಾಯಾಲಯದ ಒಂದು ಆರ್ಡರ್ ಏನಿರುತ್ತೆ, ಜಡ್ಜ್ಮೆಂಟ್ ಏನಿರುತ್ತೆ, ಅದರ ಜಡ್ಜ್ಮೆಂಟ್ ಪ್ರತಿನ ಒಂದು ಹಾಕ್ಬಿಟ್ಟು ಒಂದು ಅಪ್ಲಿಕೇಶನ್ ಜೊತೆ ಕೊಟ್ಟರೆ ನಿಮಗೆ ಖಾತೆ ಆಟೋಮೆಟಿಕ್ ಟ್ರಾನ್ಸ್ಫರ್ ಆಗುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲವೊಬ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕೋರ್ಟಿಂದ ಆರ್ಡ್ರ್ ಆದರೂ ಸಹ ಒಂದು ಖಾತೆನ ಚೇಂಜ್ ಮಾಡೋಕ್ಕೆ ಬರ್ತಾ ಇಲ್ಲ, ಮುಂದೆ ಬರ್ತಾ ಇಲ್ಲ. ನಮಗೆ ಲೆವೆನ್ ಸ್ಕೆಚ್ ಬೇಕೇ ಬೇಕು, ಲೆವೆನ್ ಸ್ಕೆಚ್ ಇಲ್ಲ ಅಂದರೆ ನಾವು ಖಾತೆನೇ ಮಾಡೋಕ್ಕೆ ಬರೋದಿಲ್ಲ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಆದರೆ ಇದು ಯಾವುದೇ ಕಾನೂನಿನಲ್ಲಿ ಇಲ್ಲ. ಅದು ಕೋರ್ಟ್ ಆರ್ಡ್ರ್ ಕೊಟ್ಟ ಮೇಲೆ ಕೋರ್ಟ್ ಆರ್ಡ್ರ್ ಪ್ರಕಾರವಾಗಿ ಅವರು ಖಾತೆಯನ್ನು ಮಾಡಿ ಕೊಡಬೇಕಾದಂಥ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಒಂದು ವೇಳೆ ಯಾರು ಒಬ್ಬರು ಅಧಿಕಾರಿ, ತಹಶೀಲ್ದಾರ್ ಇರ್ಬೋದು ಅಥವಾ ಅಂತ ಅವ್ರಿಗಿಂತ ಕೆಳಮ ಕೆಳಮಟ್ಟದಲ್ಲಿ ಕೆಲಸ ಮಾಡ್ತಂತಹ ಆಫೀಸರ್ಸ್ ಇರ್ಬೋದು, ಅವ್ರೇನಾದ್ರು ರೆವಿನ್ಯೂ ಆಫೀಸರ್ಸ್ ಇರ್ಬೋದು, ಅವ್ರೇನಾದರೂ ನಿಮ್ಮ ನ್ಯಾಯಾಲಯದಲ್ಲಿ ಆರ್ಡ್ರ್ ಆಗಿದ್ದರೂ ಸಹ ಏನಾದರೂ ನಿಮಗೆ ಒಂದು ಆದೇಶನ ಮಾಡಿದ ಮೇಲೆ ಒಂದು ಖಾತೆನ ಚೇಂಜ್ ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಒಂದು ಕಂಪ್ಲೇಂಟನ್ನು ಕೊಡ್ಬೋದು, ಮೇಲಧಿಕಾರಿಗಳಿಗೆ ಒಂದು ಕಂಪ್ಲೇಂಟನ್ನು ಕೊಡ್ಬೋದು. ಮತ್ತು ಒಂದು ಲೀಗಲ್ ನೋಟಿಸ್ ಸಹ ಕೊಡಬೇಕಾಗುತ್ತೆ. ಒಂದು ಲೀಗಲ್ ನೋಟಿಸನ್ನು ಕೊಟ್ಬಿಟ್ಟು ಈ ಥರ ನಿಮ್ಮ ನಮ್ಮ ನಮ್ಮ ಪರವಾಗಿ ನನ್ನ ಭಾಗಕ್ಕೆ ಇಷ್ಟು ಎಕರೆ ಇಷ್ಟು ಗುಂಟೆ ನ್ಯಾಯಾಲಯದಿಂದ ಆದೇಶ ಆಗಿದೆ, ಆದೇಶ ಆದರೂ ಸಹ ನೀವು ನನಗೆ ಒಂದು ಖಾತೆನ ಮಾಡಿಕೊಡ್ತಾ ಇಲ್ಲ, ಲೆವೆನ್ ಇ ಸೆಕ್ಸ್ ಬೇಕು ಅಂತ ಹೇಳ್ತಾ ಇದ್ದೀರಾ. ಆದರೆ ಲೆವೆನ್ ಇ ಸೆಕ್ಸ್ ಸ್ಕೆಚ್ಚು ಯಾವುದೇ ಕಾರಣಕ್ಕೂ ನ್ಯಾಯಾಲಯದ ಆದೇಶದ ಮೇರೆಗೆ ಮಾಡಬೇಕಾದ್ರೆ ಅದು ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಮಗೆ ಈ ನೋಟಿಸ್ ತಲುಪಿದ ಏಳು ದಿನನೋ ಹದಿನೈದು ದಿನ ಒಳಗಾಗಿ ನನ್ನ ಹೆಸರಿಗೆ ಒಂದು ಖಾತೆನ ಟ್ರಾನ್ಸ್ಫರ್ ಮಾಡಿ ಅಂತ ಒಂದು ಲೀಗಲ್ ನೋಟಿಸನ್ನು ಕೊಟ್ಟರೆ, ಆ ಲೀಗಲ್ ನೋಟಿಸ್ಗೂ ಸಹ ಒಂದು ವೇಳೆ ಏನಾದರೂ ಆ ಆಫೀಸರ್ಸ್ ಯಾರು ಇರ್ತಾರೆ ಅವರು ಒಂದು ನಿಮಗೆ ಒಂದು ಖಾತೆನ ಚೇಂಜ್ ಮಾಡಿಕೊಟ್ಟಿಲ್ಲ ಅಂತಂದರೆ ಅಂಥ ಸಂದರ್ಭದಲ್ಲಿ ನೀವು ಹೈಕೋರ್ಟಿಗೆ ಒಂದು ರಿಟ್ ಅಪ್ಲಿಕೇಶನ್ ಹಾಕಿ ರಿಟ್ ಅಪ್ಲಿಕೇಶನಲ್ಲಿ ಒಂದು ಡೈರೆಕ್ಷನ್ನ ತೊಗೋಬೋದು. ಈ ಥರ ನಮಗೆ ಕೋರ್ಟಿಂದ ಆರ್ಡರ್ ಆಗಿದೆ, ಆದರೂ ಸಹ ನನ್ನ ಹೆಸರಿಗೆ ಖಾತೆನ ಚೇಂಜ್ ಮಾಡಿಕೊಡ್ತಿಲ್ಲ ಅಂತ ಹೇಳ್ಬಿಟ್ಟು ಕೋರ್ಟಿಂದ ಒಂದು ಡೈರೆಕ್ಷನ್ ತಗೊಂಡು ಅದ್ರ ಪ್ರಕಾರವಾಗಿ ಒಂದು ಖಾತೆನ ಚೇಂಜ್ ಮಾಡಿಸ್ಕೋಬೋದು ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನ್ಯಾಯಾಲಯದ ಆದೇಶದ ಹೊರತುಪಡಿಸಿ ಪ್ರತಿಯೊಂದು ಒಂದು ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಲೆವೆನ್ ಈ ಸ್ಕೆಚ್ಚು ಬಹಳ ಪ್ರಮುಖವಾದ ಒಂದು ಕೆಲಸವನ್ನು ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ಮಾರಾಟನ ಮಾಡಬೇಕಾದ್ರೆ ಪೀಸ್ ಆಫ್ ಲ್ಯಾಂಡ್ ಒಂದು ಮೂರು ಎಕರೆಯಲ್ಲಿ ಒಂದು ಎಕರೆ ಮಾರ್ತೀವಿ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಒಂದು ಲೆವೆನ್ ಈ ಸ್ಕೆಚ್ಚು ಬಹಳ ಅತ್ಯಂತ ಮುಖ್ಯವಾಗಿರುತ್ತೆ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೆಚ್ಚಿನ ವೀಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.